ಫಿಲ್ಮ್ ವಿಚಾರದಲ್ಲಿ ಸೌತ್ ಇಂಡಿಯನ್ ಸಿನಿಮಾ ಇಂಡಸ್ಟ್ರಿ ಸಖತ್ ಸೌಂಡ್ ಮಾಡ್ತಿದೆ. ಬಾಕ್ಸ್ ಆಫೀಸ್ನಲ್ಲಿ ತೆಲುಗು ಸಿನಿಮಾಗಳು ಸಾವಿರಾರು ಕೋಟಿ ಕೊಳ್ಳೆ ಹೊಡಿತಾ ಇದ್ದಾವೆ. ಆದರೆ ಅದ್ಯಾಕೋ ಏನೋ ಗೊತ್ತಿಲ್ಲ, ಟಾಲಿವುಡ್ ಸ್ಟಾರ್ ನಟರಿಗೆ ನಸೀಬು ಸರಿ ಇಲ್ಲ ಅಂತ ಕಾಣಿಸುತ್ತೆ. ಯಾಕಪ್ಪ ಅಂದ್ರೆ ಇತ್ತೀಚೆಗಷ್ಟೇ ಪುಷ್ಪ 2 ರಿಲೀಸ್ ಆಗಿ ಸಕ್ಸಸ್ ಕೂಡ ತಂದುಕೊಟ್ಟಿತ್ತು. ಆದ್ರೆ ಅಲ್ಲು ಅರ್ಜುನ್ಗೆ ಅಷ್ಟೇ ಸಂಕಷ್ಟಕ್ಕೆ ಕೂಡ ತಂದೊದಗಿಸಿತ್ತು. ಯಾಕಪ್ಪ ಅಂದ್ರೆ ಏನೊಂದು ಸಂಧ್ಯಾ ಥಿಯೇಟರ್ನಲ್ಲಿ ಪ್ರೀಮಿಯರ್ ಶೋ ಇರುತ್ತೆ. ಆ ಪ್ರೀಮಿಯರ್ ಶೋ ಟೈಮ್ನಲ್ಲಿ ಕಾಲ್ ತುಳಿತಕ್ಕೆ ಸಿಲುಕಿ ಒಂದು ಮಹಿಳೆ ಬಲಿಯಾಗಿರ್ತಾಳೆ. ಆ ಕಾರಣದಿಂದಾಗಿ ಜೈಲು ಕೂಡ ನೋಡ್ಕೊಂಡ್ ಬಂದಿರ್ತಾರೆ. ಆದ್ರೆ ಅಂತಹದ್ದೇ ಟೆನ್ಷನ್ ಅಲ್ಲಿದ್ದಾರೆ ಖ್ಯಾತ ಹಿರಿಯ ನಟ ವಿಕ್ಟರಿ Venkatesh ಹಾಗೂ Rana Daggubati. ಯಾಕಪ್ಪ ಅಂತೀರಾ? ಈ ಸ್ಟೋರಿ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಹೌದು, ತೆಲುಗಿನ ಖ್ಯಾತ ನಟರಾದ ಬಾಹುಬಲಿ ಖ್ಯಾತಿಯ Rana Daggubati ಹಾಗೂ ವಿಕ್ಟರಿ Venkatesh ಗೆ ಟೆನ್ಷನ್ ಶುರುವಾಗಿದೆ. hyderabad ನ ಫಿಲ್ಮ್ ನಗರದ ಆಸ್ತಿ ಧ್ವಂಸ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರಿಬ್ಬರ ಮೇಲೆ ಕೇಸ್ ಕೂಡ ದಾಖಲಾಗಿದೆ. ಕೇವಲ ಅವರಿಬ್ಬರ ಮೇಲೆ ಅಲ್ಲ, ಅವರ ಫ್ಯಾಮಿಲಿಯವ್ರ ಮೇಲೆ ಕೂಡ ಕೇಸ್ ದಾಖಲಾಗಿದೆ. ಇದು ಮತ್ತಷ್ಟು ಟೆನ್ಷನ್ನ ಹೆಚ್ಚು ಮಾಡುತ್ತೆ ಅವ್ರಿಗೆ. ಸೊ ಇದನ್ನೆಲ್ಲ ಗಮನಿಸಿದ್ರೆ ಅಲ್ಲು ಅರ್ಜುನ್ ರೀತಿಯೇ ಇವರಿಬ್ಬರಿಗೂ ಕೂಡ ಜೈಲು ದರ್ಶನ ಆಗಬಹುದಾ ಅನ್ನೋ ಅನುಮಾನ ಕೂಡ ಶುರುವಾಗಿದೆ. ಅಷ್ಟಕ್ಕೂ ಏನಿದು ಕೇಸ್ ಅಂತ ನೋಡೋದಾದ್ರೆ, Daggubati ಕುಟುಂಬ ಫಿಲ್ಮ್ ನಗರದ ಭೂಮಿಯನ್ನ nandakumar ಅನ್ನೋರ್ಗೆ ಲೀಸ್ಗೆ ನೀಡಿತ್ತು. ಈ ಕರಾರು ಇನ್ನೂ ಮುಗ್ದಿರ್ಲಿಲ್ಲ. ಅಷ್ಟರಲ್ಲಾಗ್ಲೇ ಅವ್ರನ್ನ ಬಲವಂತವಾಗಿ ಖಾಲಿ ಮಾಡಿಸ್ತಾ ಇದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿತ್ತು. ಯಾವಾಗ ದೌರ್ಜನ್ಯದಿಂದ ಬಲವಂತವಾಗಿ ಹೋಟೆಲ್ನ ಎತ್ತಂಗಡಿ ಮಾಡಿಸ್ತಾ ಇದ್ದಾರೆ ಅಂತ ಅನುಮಾನ ಬಂತೋ nandakumar ಅವರು ಕೋರ್ಟ್ನ ಮೊರೆ ಹೋದ್ರು. deccan kitchen hotel ನ ಉಳಿಸ್ಕೋಬೇಕು ಅಂತ ಸ್ಟೇ ಕೂಡ ತಗೊಂಬಂದ್ರು. ಆದ್ರೆ ನ್ಯಾಯಾಲಯದ ಆದೇಶವನ್ನು ಕೂಡ ಲೆಕ್ಕಿಸದೆ ಹೋಟೆಲ್ ಅನ್ನು ತೆರವು ಮಾಡಲಾಗಿದೆ ಅನ್ನೋ ಒಂದು ಆರೋಪ ಇದೀಗ ಈ ಇಬ್ಬರ ಸ್ಟಾರ್ ನಟರ ಮೇಲಿದೆ. ಅಷ್ಟೇ ಅಲ್ಲದೆ ಧಮಕಿ ಕೂಡ ಹಾಕಿದ್ದಾರೆ ಅಂತ ದೂರುದಾರನ ಕಂಪ್ಲೇಂಟ್ನಲ್ಲಿದೆ. ಮೊದಲೇ ಲೀಸ್ ಕೊಟ್ಟಿದ್ದ ಅವಧಿ ಮುಗುದಿಲ್ಲ, ಅಷ್ಟರೊಳಗೆ ಕಟ್ಟಡ ಕೆಡವಿದ್ರಿಂದ ನನಗೆ 20 ಲಕ್ಷ ರೂಪಾಯಿ ನಷ್ಟವಾಗಿದೆ ಅಂತ nandakumar ಹೇಳಿದ್ದಾರೆ. ದೂರಿನಲ್ಲಿ ಅತಿಕ್ರಮಣ ಮತ್ತು ಪಿತೂರಿ ಸಂಬಂಧಿಸಿದ ಸೆಕ್ಷನ್ ಅಡಿಯಲ್ಲಿ FIR ಅನ್ನು ದಾಖಲು ಮಾಡಲಾಗಿದೆ. ಹೀಗಾಗಿ ಇಬ್ಬರು ನಾಯಕರಿಗೂ ಟೆನ್ಷನ್ ಶುರುವಾಗಿದೆ. ಇಷ್ಟೆಲ್ಲ ಹೈಡ್ರಾಮಾ ನೋಡ್ತಾ ಇರೋರು ಏನಾಗಿದೆ ಗುರು ಈ ಟಾಲಿವುಡ್ಗೆ ಅಂತ ಇದ್ದಾರೆ. ಅಲ್ಲು ಅರ್ಜುನ್ ರೀತಿಯೇ ವಿಕ್ಟರಿ Venkatesh ಹಾಗೂ Rana Daggubati ಏನಾದರೂ ಕಂಬಿ ಎಣ್ಸೋ ಪರಿಸ್ಥಿತಿ ಬಂದ್ಬಿಡುತ್ತಾ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಇದೇ ತರ ವಿಡಿಯೋಗಳಿಗಾಗಿ ನೋಡ್ತಾ ಇರಿ Samaya News, ಸದಾ ನಿಮ್ಮೊಂದಿಗೆ.